ಹ್ಮ್. ಹ್ಮ್. ಹ್ಮ್.
Hi Radhika madam.
Hey Raghu, ನೀನಾ?
ಹಾಂ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು.
ಹೌದಾ?
ಹ್ಞೂ.
ಆಯ್ತು, ಒಳಗ್ ಬಾ. ಕೂತ್ಕೋ. ಕೂತ್ಕೋ.
ಹ್ಞೂ.
ಆ, ಹೇಳು, ಏನ್ ವಿಷ್ಯ ಮಾತಾಡ್ಬೇಕು?
ನನಗೆ ಮ್ಯಾಥ್ಸ್ ಸರಿಯಾಗಿ ಬರೋದರ ಕಾರಣ 2-3 ಸಲ ಫೇಲಾಗಿಬಿಟ್ಟೆ ಮೇಡಮ್. ಅದಕ್ಕೋಸ್ಕರನೇ ನಿಮ್ಮ ಹತ್ರ ಟ್ಯೂಷನ್ಗೆ ಬರೋಣ ಅಂತ ಅಂದ್ಕೊಂಡೆ ಮೇಡಮ್. ನಿಮಗೆ ಓಕೆ ಅಂದರೆ ನಾನು ನಾಳೆಯಿಂದನೇ ಟ್ಯೂಷನ್ಗೆ ಬರ್ತೀನಿ ಮೇಡಮ್.
ಟ್ಯೂಷನಾ?
ಹ್ಞೂ.
ಸರಿ ಇರು, ನಾನ್ ಒಳಗೋಗಿ ಟೀ ತಗೊಂಬರ್ತೀನಿ.
ಸರಿ.
ತಗೋ, ಟೀ ಕುಡಿ.
Thank you madam.
It's okay. ಹಾಂ. ಸರಿ, ಯಾವ್ ಸಬ್ಜೆಕ್ಟೆಲ್ಲ ಟ್ಯೂಷನ್ ತೆಗಿಬೇಕು?
ನಾನು ಆಗಲೇ ನಿಮ್ಮ ಹತ್ರ ಹೇಳಿದ್ನಲ್ಲ, ನಾನು ಮ್ಯಾಥ್ಸಲ್ಲಿ ಮಾತ್ರನೇ ತುಂಬ ವೀಕ್ ಆಗಿದ್ದೀನಿ. ನೀವು ನನಗೆ ಮ್ಯಾಥ್ಸ್ ಹೇಳಿಕೊಟ್ರೆ ಖಂಡಿತ ಪಾಸಾಗಿಬಿಡ್ತೀನಿ ನಾನು.
ಅದು ಹಾಗಲ್ಲ, ಒಂದ್ ಸಬ್ಜೆಕ್ಟ್ ಮಾತ್ರನಾ?
ಹೌದು ರಾಧಿಕಾ ಮೇಡಮ್, ಪ್ಲೀಸ್. ಎಲ್ಲ ಸಬ್ಜೆಕ್ಟ್ನಲ್ಲೂ ಒಳ್ಳೆ ಮಾರ್ಕ್ ತೆಗಿತಾ ಇದ್ದೀನಿ ಮೇಡಮ್. ನೀವು ನನಗೆ ಹೇಳಿಕೊಟ್ರೆ ಮ್ಯಾಥ್ಸಲ್ಲೂ ಒಳ್ಳೆ ಮಾರ್ಕ್ ತೆಗಿತೀನಿ ಮೇಡಮ್. ನೀವು ನನಗೆ ಟ್ಯೂಷನ್ ಹೇಳಿಕೊಟ್ರೆ ಒಳ್ಳೆ ಮಾರ್ಕ್ ತೆಗಿತೀನಿ ಅಂತ ನನಗೆ ನಂಬಿಕೆ ಇದೆ ಮೇಡಮ್. ಇಲ್ಲಾಂದರೆ ನಾನು ಫೇಲ್ ಆಗಿಬಿಡ್ತೀನಿ. ನೀವೇ ಹೇಗಾದರೂ ನನಗೆ ಮ್ಯಾಥ್ಸ್ ಹೇಳಿಕೊಟ್ಟು ನನ್ನ ಪಾಸ್ ಮಾಡಿಸ್ಬೇಕ್ರಿ.
ಹೌದಾ?
ಏನಾಯಿತು ಮೇಡಮ್? ಏನು ಯೋಚನೆ ಮಾಡ್ತಾ ಇದ್ದೀರಾ ನೀವು?
ಅದೇನೂ ಇಲ್ಲ ರಘು, ನಾನ್ ಸ್ಕೂಲ್ ಬಿಟ್ಟು ಮನೆಗ್ ಬರಕ್ಕೆ ತುಂಬಾ ಲೇಟಾಗೋಗತ್ತೆ. ನನಗ್ ಮನೆ ಕೆಲ್ಸನೇ ತುಂಬಾ ಇರತ್ತೆ. ಅದಕ್ಕೆ ಸ್ವಲ್ಪ ಯೋಚ್ನೆ ಮಾಡ್ತಾ ಇದೀನಿ. ಆದ್ರೆ ನೀನೇನೋ ನಾನೇ ಟ್ಯೂಷನ್ ತೆಗಿಬೇಕಂತ ಹಠ ಹಿಡೀತಾ ಇದ್ಯಾ. ನಿನಗೆ ಟ್ಯೂಷನ್ ತೆಗಿಯಕ್ಕೆ ನಂಗೆ ಟೈಮ್ ಸಿಗುತ್ತಾ ಇಲ್ವಾ ಅಂತಾನೇ ಯೋಚ್ನೆ ಮಾಡ್ತಾ ಇದೀನಿ.
ನನ್ನ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ ಮೇಡಮ್. ನೀವು ಮಾತ್ರ ನನಗೆ ಟ್ಯೂಷನ್ ಹೇಳಿಕೊಟ್ಟಿಲ್ಲ ಅಂದರೆ ನಾನು ಫೇಲ್ ಆಗಿಬಿಡ್ತೀನಿ ಮೇಡಮ್. ನನಗೋಸ್ಕರ ದಿನ 2 ಅವರ್ಸ್ ಟ್ಯೂಷನ್ ಹೇಳ್ಕೊಡ್ಬೋದಲ್ಲ.
ಹೌದಾ? ಸರಿ, ನೀನ್ ಇಷ್ಟು ರಿಕ್ವೆಸ್ಟ್ ಮಾಡಿ ಕೇಳೋದ್ರಿಂದ ನಾನ್ ನಿನಿಗ್ ಟ್ಯೂಷನ್ ಹೇಳಿಕೊಡ್ತೀನಿ, ಸರಿನಾ?
Thanks ರೀ, ಈಗಲೇ ನನಗೆ ಸಂತೋಷವಾಗಿದೆ.
ಸರಿ, ಆಮೇಲೆ ನಿಮ್ಮಕ್ಕ ಸುಜಾತಾ ಹೇಗಿದಾಳವ್ಳು?
ಅವಳಿಗೇನು ಸೂಪರಾಗಿದ್ದಲ್ಲ ಅವಳು. ಸರಿ, ಟ್ಯೂಷನ್ ಯಾವಾಗಿಂದ ಸ್ಟಾರ್ಟ್ ಮಾಡೋಣ ಮೇಡಮ್?
ನಾಳೆಯಿಂದನೇ ಸ್ಟಾರ್ಟ್ ಮಾಡ್ಕೊಳಣ. ಆ? ಓ, ನೀವಾ?
ಹ್ಞೂ.
ಬನ್ನಿ.
ಹ್ಞೂ. ಅಲ್ಲ, ಯಾರೇ ಇವನು?
ಇವ್ನ್ ಹೆಸ್ರು ರವಿ ರೀ.
ಹ್ಞೂ ಹ್ಞೂ.
ಪಕ್ಕದ್ ಸ್ಟ್ರೀಟಲ್ಲಿರೋ ನನ್ ಫ್ರೆಂಡು ಸುಜಾತನ್ ತಮ್ಮ.
ಹೌದಾ?
ಹ್ಮ್.
ಸರಿ, ಏನು ವಿಷಯ ಅಂತೆ?
ಅವ್ನಿಗೆ ಟ್ಯೂಷನ್ ಹೇಳಿಕೊಡ್ಬೇಕಂತೆ ರೀ ನಾನು.
ಹೌದಾ?
ಹ್ಮ್.
ಸರಿ. ಹ್ಞೂ.
ಸರಿ ರಾಧಿಕಾ ಮೇಡಮ್, ಹೋಗಿ ಬರ್ತೀನಿ ನಾನು.
ಹ್ಮ್.
ಹ್ಞೂ.
ಓಕೆ, ನೀನಿವತ್ ಹೋಗಿ ನಾಳೆ ಸಾಯಂಕಾಲ ಬಂದ್ಬಿಡು, ಸರಿನಾ?
ಸರಿ ರಾಧಿಕಾ ಮೇಡಮ್, thank you.
ಹ್ಮ್, ಹೋಗ್ಬಾ.
ಹ್ಞೂ, ಹೋಗಿ ಬರ್ತೀನಿ ಸರ್.
ಹಾಂ, ಓಕೆ, ಓಡ್ ಬಾ.
ಏನಂದ್ರೆ, ನಿಮ್ಗೆ ಟೀ ಕಾಫಿ ಏನಾದ್ರೂ ತಗೊಂಬರ್ಲಾ?
ಈ ಬಿಸಿಲಿಗೆ ಟೀ ಕಾಫಿ ಏನು ಬೇಡ, ತಣ್ಣಗೆ ಜ್ಯೂಸ್ ಏನಾದರೂ ತೊಗೊಂಡು ಬಾ.
ಹ್ಮ್, ಸರಿ ರೀ.
ಹ್ಞೂ.
ತಗೊಳ್ಳಿ.
ಹ್ಞೂ.
ಹ್ಮ್.
ಹ್ಞೂ. ಏನು, ಅವನಿಗೆ ಟ್ಯೂಷನ್ ಹೇಳ್ಕೊಡೋಣ ಅಂತಿದೀಯಾ?
ಹೌದು ರೀ. ಚೆನ್ನಾಗ್ ಓದೋ ಹುಡ್ಗ ಅವ್ನು. ಮ್ಯಾಥ್ಸ್ ಮಾತ್ರ ಸರ್ಯಾಗ್ ಬರ್ತಾ ಇಲ್ಲ ಅಂತೆ. ಅದು ಮಾತ್ರ ಅಲ್ದೇ ಅವ್ನ್ ನನ್ ಫ್ರೆಂಡ್ ಸುಜಾತನ್ ತಮ್ಮ ಬೇರೆ, ಅದಕ್ಕೆ ಟ್ಯೂಷನ್ ತಗೊಳಕ್ ಒಪ್ಕೊಂಡೆ.
ಸರಿ, ಮತ್ತೆ ನಿನ್ನಿಷ್ಟ. ನಾನು ಆಫೀಸ್ಗೆ ಕೊಟ್ಟು ಬರ್ತೀನಮ್ಮ.
ಆಯ್ತು ರೀ, ನೋಡ್ಕೊಂಡ್ ಜಾಗರ್ತೆಯಾಗ್ ಹೋಗ್ಬನ್ನಿ.
ಆಯ್ತಮ್ಮ, ಬಾಯ್.
ಆಯ್ತು ರೀ.
ಹ್ಮ್. ಹ್ಮ್. ಹೇ ರಘು, ಅಷ್ಟ್ರೊಳಗೆ ಬಂದ್ಬಿಟ್ಯಾ?
ಹಾಯ್, ಹಲೋ. ಹ್ಞೂ.
ಬಾ ಒಳಗ್ ಬಾ. ಕೂತ್ಕೋ.
ಹ್ಞೂ.
ಲೆಸನ್ ಸ್ಟಾರ್ಟ್ ಮಾಡಣ್ವಾ?
ಹಾಂ, ಸ್ಟಾರ್ಟ್ ಮಾಡೋಣ. ನೀವು ಡ್ರೆಸ್ ಚೇಂಜ್ ಮಾಡಿಕೊಂಡು ಬರ್ತೀರಾ, ಇಲ್ಲ ಅಂದರೆ ಹೀಗೆ ಹೇಳಿಕೊಡಕ್ಕೆ ಹೋಗ್ತೀರಾ?
ಅದ್ರ ಬಗ್ಗೆ ಚಿಂತೆ ನಿನಗ್ ಬೇಡ. ನೀನ್ ಮೊದ್ಲು ಬುಕ್ ಓಪನ್ ಮಾಡ್ತೀಯಾ?
ಹ್ಞೂ.
ಹ್ಮ್. ಆ, ಕೊಡು.
ಹ್ಞೂ.
ಎಷ್ಟ್ರ ತನಕ ಕ್ಲಾಸಲ್ ತೆಗ್ದಿದಾರೆ? ಇದೆಲ್ಲ ಹೇಳ್ಕೊಟ್ಬಿಟ್ರಾ?
ಹ್ಞೂ.
ಇದ್ರ ಫಾರ್ಮುಲಾ ಎಲ್ಲ ನಿನಗ್ ಗೊತ್ತಾ? ಗೊತ್ತಾ ಗೊತ್ತಿಲ್ವಾ ಉತ್ರ ಹೇಳು. ಏನಂತ ಹೇಳು.
ಹಾಂ, ಗೊತ್ತು.
ಇದು ಗೊತ್ತಾ?
ಇದು ಹ್ಞೂ.
ನನಗ್ ಗೊತ್ತಿದ್ವರೆಗೂ ಈ ಸಂಸಲ ತುಂಬಾ ಮುಖ್ಯ.
ಹ್ಞೂ ಹ್ಞೂ.
ಹ್ಮ್? ನಾವೊಂದ್ ಮಾಡಣ, ಇದ್ರಿಂದ ಶುರು ಮಾಡಣ್ವಾ?
ಹ್ಞೂ.
ಆ,
ಮೇಡಮ್, ಸಾರ್ ಎಲ್ಲಿ?
ಹ್ಮ್?
ನಿನ್ನೆ ಸಾಯಂಕಾಲ ಬೇಗನೆ ಬಂದುಬಿಟ್ರಲ್ಲ ಅವರು, ಇವತ್ತೇನು ಇನ್ನೂ ಬಂದಿಲ್ಲ ಅವರು, ಏನಾಯ್ತು ರೀ?
ಸ್ಯಾರಿಗೆ ನೆನ್ನೆ ಆಫೀಸಲ್ಲಿ ಬೇಗನೆ ಕೆಲ್ಸ ಮುಗ್ದೋಯ್ತು. ಆದ್ರಿಂದನೇ ನಿನ್ನೆ ಬೇಗ ಮನೆಗ್ ಬಂದ್ಬಿಟ್ರು. ನಾರ್ಮಲಾಗಿ ಅವ್ರ್ ಮನೆಗ್ ಬರಕ್ಕೆ ತುಂಬಾ ಲೇಟಾಗತ್ತೆ. ಒಂದೊಂದ್ಸಲ ಒಂದ್ ಗಂಟೆ ಕೂಡ ಆಗುತ್ತೆ.
ಓ, ಹಾಗಂತೀರಾ? ಸಾರ್ ಬರೋಕ್ಕೆ ತುಂಬ ಟೈಮ್ ಆಗೋ ಥರ ಅನಿಸುತ್ತೆ. ಹಾಗಾದರೆ ಸಾರ್ ಬರೋ ತನಕ ನಾನು ನಿಮ್ಮ ಜೊತೆ ಇರ್ಬೋದಾ?
ಹ್ಮ್, ಇರು, ಅದ್ರಲ್ಲೇನಿದೆ?
ಸರಿ ಮೇಡಮ್, ಎಷ್ಟೇ ಹೊತ್ತಾದ್ರೂ ನಾನು ನಿಮ್ಮ ಜೊತೆನೇ ಇರ್ತೀನಿ ಮೇಡಮ್.
ಹ್ಮ್.
ಸಾರ್ ಬಂದ ತಕ್ಷಣ ಹೋಗ್ಬಿಡ್ತೀನಿ ನಾನು.
ಸರಿ, ಅದು ನಿನ್ನಿಷ್ಟ.
ಹ್ಞೂ.
ಆ, ಈ ಸಮ್ ನೋಡು. ಆ, ಇವಾಗ ಇದನ್ ತೆಗಿತೀನಿ, ಸರಿನಾ?
ಹ್ಞೂ.
ಈ ಫಾರ್ಮುಲಾನ್ ಓದ್ಕೋ.
ಹ್ಞೂ.